ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ AutoKannadiga. ಏನಪ್ಪ ವಿಷಯ ಅಂತಂದ್ರೆ, ಲಾಸ್ಟ್ ಟೈಮ್ ಒಂದು ಇವೆಂಟ್ಗೆ ಹೋಗಿದ್ದೆ. ಅಲ್ಲಿ ಫಸ್ಟ್ ಕಸ್ಟಮರ್ ಒಬ್ರು ಇದ್ರು. ಅವ್ರ ಹತ್ರ ನಂಬರ್ ತಗೊಂಡಿದ್ದೆ, ನಿಮ್ ಗಾಡಿ ನಾನು ಒಂದಿನ ಯೂಸ್ ಮಾಡಿ ರಿವ್ಯೂ ಮಾಡ್ತೀನಿ ಅಂತ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಅಸ್ಸಲಾಮು ಅಲೈಕುಮ್ ಯಜಮಾನ್.
ವಾಲೇಕುಮ್ ಅಸ್ಸಲಾಂ.
ಇವತ್ತೊಂದಿನ ನಿಮ್ ಗಾಡಿನ ನಾನು ಪೂರ್ತಿ ದಿನ ಓಡಿಸ್ಬೋದಾ? ಪರ್ಮಿಷನ್ ಇದೆಯಾ?
ಖಂಡಿತ, ಧಾರಾಳವಾಗಿ ಓಡಿಸಿ ಸರ್.
ಗಾಡಿನ ನಾನು ಎಚ್ ಎಸ್ ಆರ್ ಅಲ್ಲಿ ಕಲೆಕ್ಟ್ ಮಾಡ್ಬಿಟ್ಟು ಇಂದಿರಾನಗರ ಬಂದು ಅಲ್ಲಿಂದ ಹೆಸರುಘಟ್ಟ ಮೇನ್ ರೋಡ್ ನಮ್ಮ ಆರ್ಯ ಡಾರ್ಲಿಂಗ್ ಅವ್ರನ್ನ ಪಿಕಪ್ ಮಾಡ್ಕೊಂಡ್ಬಿಟ್ಟು ಎಂಬತ್ತು ಕಿಲೋಮೀಟರ್ ಸುತ್ತಾಡಿ ಫಸ್ಟ್ ಚಾರ್ಜ್ ಮಾಡೋಣ ಅಂತ ಬಂದ್ವಿ ನಾವು ಲಿಂಗರಾಜ್ಪುರಂಗೆ. ಕರೆಕ್ಟಾಗಿ ಎಂಟು ಗಂಟೆ ಒಂದು ನಿಮಿಷಕ್ಕೆ ಚಾರ್ಜ್ ಹಾಕಿದ್ದೇನೆ. ನಾನಿದನ್ನ ನಂಬಿರ್ಲಿಲ್ಲ, ಬಟ್ ಕರೆಕ್ಟಾಗಿ ಹದಿನೈದು ನಿಮಿಷದಲ್ಲಿ ಫುಲ್ ಚಾರ್ಜ್ ಆಯ್ತು. ಎಂಟು ಗಂಟೆ ಹದಿನಾರು ನಿಮಿಷ ಫುಲ್ ಚಾರ್ಜ್ ಆಗಿದೆ ಗಾಡಿ. ತುಂಬಾ ಜನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿದ್ರಿ, ಏನಪ್ಪಾ ಅಂತಂದ್ರೆ ಮಿನಿಮಮ್ ಚಾರ್ಜಿಂಗ್ ಗಾಡಿಗೆ ಇನ್ನೂರರಿಂದ ಇನ್ನೂರ ಐವತ್ತು ಮೈಲೇಜ್ ಇರಬೇಕು ಅಂತ. ಬಟ್ ಈ ಗಾಡಿ ಬಂದ್ಬಿಟ್ಟು ನೂರರಿಂದ ನೂರ ಹತ್ತಿದೆ. ಇದರಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಹದಿನೈದು ನಿಮಿಷದಲ್ಲಿ ಚಾರ್ಜ್ ಆಗುತ್ತೆ. ಇದು ಒಂದು ಪ್ಲಸ್ ಪಾಯಿಂಟ್. ಪ್ಲಸ್ ಇದು ಮನೇಲೂ ಕೂಡ ಚಾರ್ಜ್ ಮಾಡುವಂತ ಆಪ್ಷನ್ ಇದೆ, ಅದು ಮೂರ್ ಅವರ್ ತಗೊಳುತ್ತೆ. ಪಿಕಪ್ ಓಕೆ ಅನ್ನಿಸ್ತು. ಮೈಲೇಜು ನೂರು ಕಿಲೋಮೀಟರ್. ಒಂದು ಆಪ್ಷನ್ ಕೊಟ್ಟಿದ್ದಾನೆ ಹೊರಗಡೆ ಚಾರ್ಜ್ ಮಾಡಕ್ಕೆ, ಫಾಸ್ಟ್ ಚಾರ್ಜಿಂಗು ಹದಿನೈದು ನಿಮಿಷ ಚಾರ್ಜು. ಈ ಗಾಡಿ ಓನರ್ ಅವರು ನನಗೆ ಒಂದು ಆ್ಯಪ್ ಡೌನ್ಲೋಡ್ ಮಾಡಿಕೊಟ್ಟಿದ್ರು, ಎಕ್ಸ್ಪೋನೆಂಟ್ ಅಂತ. ಅದರಲ್ಲಿ ಪೂರ್ತಿ ಡೀಟೇಲ್ಸ್ ತೋರಿಸ್ತಾ ಇತ್ತು, ಎಲ್ಲೆಲ್ಲಿ ಚಾರ್ಜಿಂಗ್ ಸ್ಟೇಷನ್ಗಳಿದಾವೆ, ಎಲ್ಲೆಲ್ಲಿ ಚಾರ್ಜಿಂಗ್ ಅವೈಲೇಬಲ್ ಇದೆ, ಇವಾಗ ನಾವು ಹೋದ್ರೆ ಚಾರ್ಜಿಂಗ್ ಹಾಕ್ಬೋದು ಅಂತ. ಈ ಗಾಡಿನ ಇನ್ನೂರು ಕಿಲೋಮೀಟರ್ ಓಡಿಸಿದ್ದಾಯ್ತು. ಇವಾಗ ಮತ್ತೆ ಚಾರ್ಜ್ ಮಾಡಿದೀನಿ ಬೆಳಿಗ್ಗೆ ಓನರ್ ಕೊಡಕ್ಕೆ. ಈ ಗಾಡಿ ಬಗ್ಗೆ ಇವಾಗ ನಂಗೊಂದು ಐಡಿಯಾ ಬಂತು, ನೋಡೋಣ.